ಸ್ನೇಹಿತರೆ, ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಮದುವೆಯಾಗಿ ಬರೋಬ್ಬರಿ 4 ವರ್ಷವೇ ಕಳೆದು ಹೋಗಿದೆ. ನಿವೇದಿತಾ ಗೌಡ ಈಗ ಮೊದಲಿಗಿಂತ ಹೆಚ್ಚು ಬೋಲ್ಡ್ ಆಗಿದ್ದು, ದಿನಕ್ಕೊಂದು ಬಟ್ಟೆ ತೊಟ್ಟು ರೀಲ್ಸ್ ನಲ್ಲಿ ಬಟ್ಟೆ ಹುಡುಗರ ನಿದ್ದೆಗೆಡಿಸ್ತಾ ಇದ್ದಾರೆ. ಇದಕ್ಕೆ ನೆಟ್ಟಿಗರೇನು ಕಮ್ಮಿ ಇಲ್ಲ ಅನ್ನುವ ಹಾಗೆ ತರತರದ ಕಮೆಂಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕ್ಯಾರೆ ಅನ್ನದ ನಿವೇದಿತಾ ಗೌಡ ತಾನು ಮಾಡುತ್ತಿರುವ ರೀಲ್ಸ್ ಕೆಲಸವನ್ನ ಮುಂದುವರ್ಸ್ಕೊಳ್ತಾನೆ ಹೋಗ್ತಾ ಇದ್ದಾರೆ ಹಾಗೂ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಿವೇದಿತಾ ಗೌಡ ಮೊದಲಿಗೂ ಹಾಗೂ ಈಗ ಇರುವುದಕ್ಕೂ ಬದಲಾವಣೆ ಇದೆಯಾ? ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.